ಬರುವಂಗ ವ್ಯವಸ್ಥೆಯನ್ನು ಮಾಡ್ರಿ ಅಂತ ಹೇಳಿ ವಿನಂತಿ ತಮ್ಮಲ್ಲಿ.
ಒಂದು ಉತ್ತರ ಹೋಗ್ಬೇಕಲ್ಲ. ಮೇಡಮ್ ಅವರ ಒಂದು, ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಿನ್ನಾಭಿಪ್ರಾಯಗಳಿರ್ಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆ ಸಕ್ಸಸ್ ಆಗ್ಬೇಕಂತಂದ್ರೆ ಅಲ್ಲಿ ಪ್ರಶ್ನೆಗಳನ್ನು ಕೇಳಬೇಕು. ಈಗ ಸಹೋದರ ಆಗಿರ್ತಕ್ಕಂಥ ಗುರುಪಾಲ್ ಕೋಲಿ ಅವರು ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರು ಅದಾರೆ. ಬಹಳ ಸ್ತುತ್ಯವಾಗಿ ನಮ್ಮನ್ನ ಅಭಿನಂದಿಸಿದ್ರು ಮತ್ತು ನೈಜವಾಗಿ ಅವ್ರು ಕ್ವಶನ್ ಮಾಡಿದ್ರು. ಅದಕ್ಕೆ ಅವ್ರನ್ನ ನಾನು ಅಭಿನಂದಿಸ್ತಾ, ಮೇಡಮ್ ಅವ್ರನ್ನು ಕೂಡ ನಾನು ಅಭಿನಂದಿಸ್ತೀನಿ. ಇಲ್ಲಿ ಒಂದು ತಿಳ್ಕೊರಿ, ಇಂಗ್ಲೀಷ್ನ್ಯಾಗ ಒಂದು ಗಾದೆ ಮಾತೈತಿ, "Something is better than nothing." ಏನೂ ಇರದೇ ಇರೋಕ್ಕಿಂತನೂ ಒಂದು ಸ್ವಲ್ಪ ಇರೋದು ಭಾಳ ಚಲೋ. ಸ್ವಾತಂತ್ರ್ಯ ಸಿಕ್ಕಂದ್ ಹಿಡಿದ 2023 ಮಟ ಬಹಳಷ್ಟು ಸರ್ಕಾರಗಳು ಈ ಕೃಷ್ಣಾ ನದಿ, ಕಾವೇರಿ ನದಿ, ಘಟಪ್ರಭಾ ನದಿ ಒಳಗೆ ಭಾಳ ನೀರು ಹರಿದು ಹೋಗೈತಿ. ಬಹಳಷ್ಟು ಸರ್ಕಾರಗಳು ಬಂದು ಹೋಗ್ಯಾವ್ರಿ ಮೇಡಮ್. ಆದ್ರೆ ಯಾರೂ ಕೂಡ ಏನಪ್ಪಾ ಒಂದು ಸ್ವಲ್ಪರೇ ಒಂದು 10% ನೀವು ತಾಯಂದ್ರಿಗೆ ನಿಮ್ಗೆ ಅದು ಹೆಲ್ಪ್ ಆಗೈತೋ ಏನಿಲ್ಲೋ ಹೇಳಿ, ಮುಕ್ತವಾಗಿ ಹೇಳಿ, ಆಗೈತೋ ಇಲ್ಲೋ ಕೈ ಎತ್ತಿ ಹೇಳಿ ದಯಮಾಡಿ. Something is better than nothing. ಏನೂ ಇಲ್ಲದೆ ಇರೋಕ್ಕಿಂತ ಇಷ್ಟರೇ ಕೊಡಾಕ್ತಾರಲ್ಲ. ಮತ್ತ ತಾವು ಇನ್ನೊಂದು ಗಮನದಾಗ ಇಟ್ಕೋರಿ, 12 ತಿಂಗಳ ಅವರು ಒಂದ ತಿಂಗಳು ನೋಡ್ಕೊಟ್ಟಿಲ್ಲ ನಿಮ್ಗೆ. 12 ತಿಂಗಳ ಮಳೆಗಾಲದಾಗ ನೀವು ಕರೆಂಟ್ ಎಷ್ಟು ಉಪಯೋಗ ಮಾಡಿರಿ, ಚಳಿಗಾಲದಾಗ ನೀವು ಎಷ್ಟು ಕರೆಂಟ್ ಉಪಯೋಗ ಮಾಡ್ಕೊಂಡ್ರಿ, ಬ್ಯಾಸಿಗ್ಯಾಗ ಎಷ್ಟು ಕರೆಂಟ್ ಉಪಯೋಗ ಮಾಡಿರಿ. ಯಾಕ್ರಿ ಮಾರ್ಕೆಟ್ ಸರ್, ಒಂದು ವರ್ಷದೊಳಗೆ ಎವರೇಜ್ ಐತಿಲ್ರಿ? ಒಂದು ವರ್ಷದಾಗ ನಿಮ್ಮ ಒಂದು ಬಳಕೆಯನ್ನು ನೋಡ್ಯಾರ ಅವ್ರು, ಅದರದ ಅಂದಾಜು ತೆಗ್ದಾರ. ಈಗ ನಿಮ್ಮ ಮನ್ಯಾಗ ಒಂದು ಹುಡುಗ ಎರಡು ಉಂಡಿ ತಿಂದೈತಿ, ಒಬ್ಬ ಮಗ, ಒಬ್ಬ ಮೂರು ತಿಂದಾನು, ಒಬ್ಬ ನಾಲ್ಕು ತಿಂದಾನು. ಎಲ್ಲ ಕೂಡಿ ಎವರೇಜ್ ತೆಗೆದ್ರೆ 9 ಬಾಗ್ಲೆ 3, ಮೂರು ಉಂಡಿ ಒಬ್ಬ ಹುಡುಗ. ಒಬ್ಬ ನಾಲ್ಕು ತಿಂದಿರ್ಬೋದು, ನೀವು ಬ್ಯಾಸಿಗೆ ಕಾಲದಾಗ ಹೆಚ್ಚು ಯೂನಿಟ್ ಬಳಸಿರ್ಬೋದು, ಒಬ್ಬ ಎರಡ ತಿಂದಿರ್ಬೋದು, ಅವಂಗೂ ಏನು ಅನ್ಯಾಯ ಆಗಿಲ್ಲ. ಎಲ್ಲಾರ್ದು ಕೂಡಿ ಒಂದು ವರ್ಷದ. ಮತ್ತು ನಮ್ಮ ಭಾರತೀಯ ನಾಗರಿಕರಾಗಿ, ಈ ದೇಶದ ಪ್ರಜೆಗಳಿಗೆ ನಮಗೂ ಒಂದು ಜವಾಬ್ದಾರಿ ಬರಬೇಕು. ಏನಪ್ಪಾ ಅಂತಂದ್ರೆ, ನಮ್ಮದು ಅಂತಕ್ಕಂಥ ವ್ಯವಸ್ಥೆ ಇದ್ದಾಗ ಕೈಲೇ ಕೊಡು ಮುಂದೆ ನಾವು ನಮ್ಮ ಕಾರ್ನ್ಯಾಗ ಎಷ್ಟು ಜತನ್ಲೆ ಕುಂಡಿರ್ತೀವಲ್ಲ, KSRTC ಬಸ್ನ್ಯಾಗು ಅಷ್ಟ ಜತನ್ಲೆ ನಾವು ಕುಂಡಿರ್ಬೇಕು. ನಮ್ಮ ಕಾರ್ನ್ಯಾಗ ನಮ್ಮ ಮಕ್ಕಳಿಗೆ ಉಗುಳಿಸ್ಕೊಡಂಗಿಲ್ಲ ನಾವು, KSRTC ಬಸ್ನ್ಯಾಗು ಉಗುಳಿಸ್ಕೊಡ್ಬಾರ್ದು. ನಾವು ಬಿಲ್ ತುಂಬ ಮುಂದೆ ಎಷ್ಟು ಮಿತವ್ಯಯದಿಂದ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ಗ್ಯಾರಂಟಿ ಸಮಿತಿಯ ಅಭಿಪ್ರಾಯವಲ್ಲ, ಕರ್ನಾಟಕ ಸರ್ಕಾರದ ಅಭಿಪ್ರಾಯವಲ್ಲ. ಒಬ್ಬ ಸತ್ಪ್ರಜೆಯಾಗಿ ಈ ದೇಶದ ನಾನು ಒಬ್ಬ ಮೂಲತಃ ಶಿಕ್ಷಕ, ಮಕ್ಕಳಿಗೆ ಬೋಧನೆಯನ್ನು ಮಾಡ್ತೇನೆ. ಈ ನನ್ನ ಮನೆಯ ಅಂಗಳ ಅಷ್ಟು ಪವಿತ್ರ ಐತೆ, ಅಲ್ಲಿ ನಾವು ಉಗುಳಂಗಿಲ್ಲ. ಮುನ್ಸಿಪಾಲ್ಟಿಗೆ ಬಂದಾಗನೂ ಕೂಡ ನಾ ಇಲ್ಲಿ ಉಗುಳಬಾರ್ದು. ಇದು ಒಂದನೇ ಹಿಡಿದು ನಮ್ಮ ಮಕ್ಕಳಿಗೆ ಬರಬೇಕು, ನಮ್ಮಲ್ಲಿ ಬರಬೇಕು. ಅದಕ್ಕಾಗಿ ಒಂದು ವರ್ಷ ನಾವು ಏನು ಯೂಸ್ ಮಾಡಿಲ್ಲ ಕರೆಂಟ್, ಅದ ಅದ್ರದ ಆಧಾರದ ಮೇಲೆ ನಾವು ಮುಂದೆ ಯೂಸ್ ಮಾಡ್ತೀವಿ. ಸರ್ಕಾರ ಪುಕ್ಕಟ್ ಕೊಡ್ತೈತೆ ಅಂತ ಸರ್ಕಾರವನ್ನು ಹಿಂಡುದು ಬೇಡ, ಮತ್ತೆ ಅದು ಬಂದು ನಮಗೆ ಬೀಳುದು. ಅದಕ್ಕಾಗಿ ಮೇಡಮ್ ಅವ್ರು ಕೇಳಿದಕ್ಕೆ ನಾವು ಭಾಳ I agree with you madam.
Sir, mistake ಮಾಡ್ಕೋಬೇಡ್ರಿ.
You are right. ಇಲ್ಲ.
ಮುಂಚೆ ಇದನ್ನಂತ ಹೇಳಿರ್ಲಿಲ್ರಿ.
ಇಲ್ಲ.
ನಾ ಹೇಳ್ತೀನಿ, ನಾ ಯಾರಿಗಾದ್ರೂ ಹಾಕ್ಲ್ರಿ, ಅದು ನಮ್ಮ ಹಕ್ಕ, ನಾವ್ ಯಾರಿಗಾದ್ರೂ ಹಾಕ್ತೀವಿ.
ಅಲ್ಲ. ಹಾ. ಅದ ಅದ ರೀ ಮೇಡಮ್.
ಅವ್ರು ಇಲೆಕ್ಷನ್ ನಿಲ್ಲುವಾಗ ನಮ್ಗ 200 ಯೂನಿಟ್ ಕೊಡ್ತೇನೆ ಅಂತ ಅಷ್ಟೇ ಹೇಳಿದ್ರಿ.
ಅದ ಅದ.
ಆಗ ನೀವು ಒಂದ್ ವರ್ಷದ ಎಷ್ಟು ನೀವು ಬಳಕೆ ಮಾಡ್ತೀರಿ, ಅದ್ರ ಮೇಲೆ ನಾವು ಅಂದಾಜ್ ತೆಗೆದು ನೀವು ಕೊಡ್ತೇವೆ ಅಂತ ಯಾರು ಹೇಳಿರ್ಲಿಲ್ಲ.
ಹಾ, ಕರೆಕ್ಟ್ ಮೇಡಮ್, ನಾವು ಒಪ್ತೀವಿ.
ಅದನ್ನ ನಮ್ಗೆ ಏನಾರ ಹೇಳಿದ್ರೇನ್ರಿ ಅವ್ರ?
ಇಲ್ಲ ಇಲ್ಲ ಇಲ್ರಿ, ಕೂಡ್ರಿ.
ಇಲ್ಲ, ಅದನ್ನ ನಮಗೆ ಹೇಳಿರ್ಲಿಲ್ರಿ. ಅದನ್ನ ನಾ ಕೇಳ್ತೀನಿ.
Okay okay, you are right. ಅದಕ್ಕೆ 10% ಮತ್ತೆ ಆ್ಯಡ್ ಮಾಡಿದ್ರು, ಮಾಡಿಕೊಟ್ಟ. ಎಷ್ಟೋ ರಾಜಕಾರಣಿಗಳ ಏನೇನೋ ಆಶ್ವಾಸನೆ ಕೊಡ್ತಾರೆ. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಅದನ್ನ ಇವತ್ತಿಗೂ ಅದ ಸಂಘರ್ಷ ನಾವು ಹಂಗೆ ಹೇಳೇ ಇಲ್ಲ ಅಂತ ಒಬ್ರತ್ತಾರು, ಒಬ್ರು ಹೇಳಿ ಹೋಗ್ತಾರು. 15 ಲಕ್ಷ ಒಬ್ಬರಿಗೆ ನಮಗೆ ಬರ್ತೈತಂತೆ ಹೇಳಿದ ಸರ್ಕಾರಗಳು ಅದಾವ. 15 ಲಕ್ಷ ಅಲ್ಲ, 15 ರೂಪಾಯಿನೂ ನಮಗೆ ಬಂದಿಲ್ಲ. ಆದ್ರೆ ಸಾಯವಂಗ ಏನಪ್ಪಾ, ನೀರು ಇಲ್ದ ಅವಂಗ ಕಡಿಕ್ ಒಂದು ರೊಟ್ಟಿ ಕೊಟ್ರೆ ಅವ್ನು ಬದುಕ್ತಾನ, ಪೂರ್ತಿ ಹೋಳ್ಗಿನ ಮಾಡಿ ಹಾಕ್ಬೇಕಂತಲ್ಲ. ಅದಕ್ಕೆ ಒಂದು ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಯಾವತ್ತೂ ಸಮಾಜವಾದಿ ಸರ್ಕಾರ ಇದೆ. ಎಲ್ಲ ಬರೇ ಶ್ರೀಮಂತರಿಗೆ 15 ಕೋಟಿ ಲಕ್ಷ ಕೋಟಿಗಳಲ್ಲಿ ಸಣ್ಣ ಮನ್ನಾ ಮಾಡಿ ರೈತರಿಗೆ ಬಿಟ್ಟಿರ್ತಕ್ಕಂಥ ಸರ್ಕಾರಗಳಲ್ಲ, ಉದಾತ್ತ ಚಿಂತನೆಯ ಸರ್ಕಾರಗಳು. ಅದಕ್ಕೆ ನಾವು ಇಷ್ಟರೇ ಕೊಟ್ಟಿವಿ, ಅವ್ರು ಕೊಟ್ಟಾರ. ಮತ್ತೆ ನಿಮ್ಮ ಬಾಯಿ ಹರಿಕಿಲೆ ಏನಾಗ್ಲಿಪ್ಪ, ಸರ್ಕಾರಕ್ಕೆ ಆದಾಯಗಳು ಹೆಚ್ಚಾಗಲಿ, ಎಲ್ಲರೂ ಪ್ರಾಮಾಣಿಕರಾಗಿ ಟ್ಯಾಕ್ಸ್ ತುಂಬನು. ಅವಾಗ ಇನ್ನಷ್ಟು ಬರಲಿರುವ ದಿನಗಳಲ್ಲಿ ಆ ಸರ್ಕಾರದಿಂದ ಈ ವಿಷಯದಾಗಾತು ಮತ್ತೊಂದು ವಿಷಯದಾಗೂ ಸಹಾಯ ಸಹಕಾರ ಸಿಗಲಿ ಅಂತ ಹೇಳ್ತನು. ಮತ್ತು ಅದ್ರ ಜೊತೆಗೆ ನೋಡ್ರಿ, ನಿಮ್ಗೆ ಇನ್ನೊಂದು ಮುಧೋಳದಾಗ 30,576 ಕನೆಕ್ಷನ್ ಅದಾವ. ಅದ್ರೊಳಗ ಬಿಟ್ಟಾರ ಎಟ್ರಿ ಒಟ್ಟ 433 ಮಂದಿ ಬಿಟ್ಟಾರ ಒಟ್ಟ. ಏನ್ರಿ ಅಂದ್ರ 30,576 ಮಂದಿಯಾಗ ಬರೀ 400 ಮಂದಿ ಬಿಟ್ಟಾರ. ಇದನ್ನ ವಿರೋಧ ಮಾಡೋರು ಎಷ್ಟು ಮಂದಿ ಇದಾರ್ರಿ? ಒಂದ್ 10,000 ಮಂದಿ ಪಬ್ಲಿಕ್ನಾಗ ಬಿಟ್ಟಿ ಯೋಜನೆ ಕೊಡಾಕತ್ತಾರ್ರಿ, ನಮಗ ತ್ರಾಸ ಆಗತೈತ್ರಿ, ಅದು ಬಿಟ್ಟಾರನ್ರಿ ಅವ್ರ ಯೋಜನೆಗಳನ್ನ? ಹೌದಿಲ್ರಿ? ಈ ಯೋಜನೆಗಳನ್ನ ಟೀಕಾ ಮಾಡ್ತಾರೆ, ಆದ್ರ ಅವ್ರು ಸ್ವತಃ ತಾವೇನಾರೇ ಅದನ್ನ ತ್ಯಾಗ ಮಾಡ್ಯಾರನ್ರಿ? ತ್ಯಾಗ ಮಾಡಿದ್ರೆ ಒಂದು ನೈತಿಕವಾಗಿ ನಮ್ಗೆ ಹೇಳಿ ನಾ ಬಿಟ್ಟಿನೋ ಮಗನ, ನಾ ಅದಕ್ಕೆ ಹೇಳಾಕತ್ತೀನಿ ಅಂತ ಹೇಳ್ತಕ್ಕಂಥ ಒಂದು ಇದನ್ನ ಇರ್ತೈತಿ. ಅದಕ್ಕೆ 30,576 ಕನೆಕ್ಷನ್ ಒಳಗ ಬರೀ 433 ಮಂದಿ ಇದನ್ನ ನಿರಾಕರಿಸ್ಯಾರ. ಮತ್ತೆ ನಮಗ 200 ಯೂನಿಟ್ ಕೊಡ್ಲಿಕ್ಕೂ ನಾವು ನಮ್ಮ ಬಳಕೆ 180 ಬಳಕೆ ಎವರೇಜ್ ಇದ್ದಲ್ಲಿ ಕೊಡತ್ತೀರಿ ಸರ್ ನೀವು. ಒಂದು ವರ್ಷ ನೀವು ಮೊದಲನ ಏನ್ರಿ 199 unit, madam, for your kind information, ಒಂದು ವರ್ಷ ಮೊದಲು ಯಾರು ಬಳಕೆ ಮಾಡ್ಯಾರಲ್ರಿ, ಸರ್ಕಾರ ಕೊಟ್ಟಿಲ್ಲ ಅನ್ಬೇಡ್ರಿ ಮೇಡಮ್. ಮೊದಲ ಏನು ಒಂದು ವರ್ಷದ ಎವರೇಜ್ ತೆಗೆದಾಗ 200 ಯೂನಿಟ್ 190 ಯೂನಿಟ್ ಯಾವ ಬಳಸ್ಯಾರ ಅವ್ನ್ ಇವತ್ತಿಗೂ 199 ಯೂನಿಟ್ ಸರ್ಕಾರ ಕೊಡತೈತೆ ಅನ್ನೋದು ನೀವು ಕೇಳ್ಬೋದು.
ಅದಕ್ಕೆ ಅಪಾರ್ಥ ಮಾಡ್ಕೋಬೇಡ್ರಿ. ಇದು ಏನಾಗಬೇಕಾಗಿ ಚಲೋ ಆಗಾಕ ಮಾಡತ್ತೀನಿ ಮಂದಿಗೆ. ಇಲ್ಲಿ ನಾವು ರಾಜಕೀಯ ಚರ್ಚೆಗಳಿಗಾಗಿ ಬಂದಿಲ್ಲ. ಇಲ್ಲಿ ಯಾರ ಯಡಿಯೂರಪ್ಪ ಬಾರಿ, ಸಿದ್ದರಾಮಯ್ಯ ಸುಮಾರ, ಮನಮೋಹನ್ ಸಿಂಗ್ ಅವರು ಸುಮಾರಿದ್ರು, ಮೋದಿ ಅವರು ಬಾರಿ ಇದ್ದ ಅಂತ ಹೇಳಕ್ ಬಂದಿಲ್ಲ. ನಿಮ್ ಕುಂದು ಕೊರತೆಗಳಿಗಾಗಿ ಬಂದೀವಿ. Let's hope for the best. ಒಳ್ಳೆಯದಕ್ಕಾಗಿ ಆಶಯ ಮಾಡೋಣ. ಇನ್ನಷ್ಟು ನಮಗ ದೇವರ ಶಕ್ತಿ ಕೊಡಲಿ ಸರ್ಕಾರಕ್ಕೆ, ಇನ್ನಷ್ಟು ಯೋಜನೆಗಳು, ಒಳ್ಳೆಯ ಯೋಜನೆಗಳನ್ನು ನಿಮ್ಗೆ ತಲುಪಿಸ್ತಾರೆ. ಖಂಡಿತವಾಗಿಯೂ ನಮ್ಮ ತಿಮ್ಮಾಪುರ ಸಾಹೇಬರು ನಮ್ಮ ಈ ತಾವು ಹೇಳಿದ ವಿಷಯವನ್ನು ಅವ್ರಿಗೆ ನಾವು ಮುಟ್ಟಿಸ್ತೀವಿ, ಅವರು ನಮ್ಮ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ಖಂಡಿತವಾಗಿ ಮುಟ್ಟಿಸ್ತಾರೆ. ಅದಕ್ಕೆ ನಾವೇನು
360 ಕೋಟಿ ರೂಪಾಯಿ, 360 ಕೋಟಿ ರೂಪಾಯಿ ಜನರಿಗೆ ತಲುಪೈತಂದ್ರೆ ಅದರದ ನಾವು ಫಲಾನುಭವಿಗಳು ಅದೀವು. ಬಟ್ ನಿಮ್ಗೆ ಇದರಿಂದ ಏನಾದರೂ ಈ 5 ಗ್ಯಾರಂಟಿಯಿಂದ ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಎಲ್ಲರೂ ಮುಕ್ತವಾಗಿ ಕೇಳ್ರಿ, ಯಾರ್ದು ಭಯ ಇಲ್ಲ ಇಲ್ಲಿ. ಯಾರ CDPO ಇರಲಿ, ನಿಮ್ಗೆ ಯಾವುದೇ ತೊಂದರೆ ಇದ್ರೂ ನೀವು ನೇರವಾಗಿ ನಮ್ಮ ಆಫೀಸ್ ಅದ, ನಮ್ಮ ಆಫೀಸ್ ಬಂದು ಕೇಳಿ.
ಮನೆ ತಕ ಯಾಕೆ ಬರ್ತಾವ? ನೀವು ಮುಸುರಿಯನ್ನ ಬೀದಿಗೆ ಚೆಲ್ತಿರ್ತ ಬರ್ತಾವ. ಇರ್ಲಿ, ಅವಕ್ಕ ವ್ಯವಸ್ಥೆ ನಾವು ಮಾಡಿದೀವಿ, ಅವಕ್ಕೆ ವ್ಯಾಕ್ಸಿನೇಷನ್ ಮಾಡ್ತಾ ಇದೀವಿ ಮತ್ತು ಅವಕ್ಕೆ ಸಂತಾನಹರಣ ಚಿಕಿತ್ಸೆ ಮಾಡ್ತಾ ಇದೀವಿ. ನಗರದಲ್ಲಿ ಬಹಳ ಆಗಿದಾವ, ಅದ್ರ ಸಂಬಂಧ ನಾವು ಈಗಾಗಲೇ ಕ್ರಮ ತಗೊಂಡಿದೀವಿ. ಸುಮಾರು ಈಗ 400ರಿಂದ 500 ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮಾಡಿದೀವಿ. ಸುಮಾರು 1500 ನಾಯಿಗಳಿದಾವೆ ನಮ್ಮ ಸಿಟಿಯಲ್ಲಿ. ಆ 1500 ನಾಯಿಗಳಿಗೂ ಕೂಡ ಶಸ್ತ್ರಚಿಕಿತ್ಸೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಶೇಷವಾದಂತಹ ಪಂಚ ಗ್ಯಾರಂಟಿ ಸಮಿತಿಯ ಈ ಸಭೆಯಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರೇ, ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರೇ, ಪುರಸಭೆಯ ಗೌರವಾನ್ವಿತ ಪದಾಧಿಕಾರಿಗಳೇ ಮತ್ತು ಪಂಚ ಗ್ಯಾರಂಟಿ ಸಮಿತಿಯ ಸರ್ವ ಸದಸ್ಯರುಗಳೇ, ಹಾಗೆ ಎಲ್ಲ ಇಲಾಖೆಯ ಅಧಿಕಾರಿ ಸ್ನೇಹಿತರೆ ಮತ್ತು ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಶೇಷವಾದಂತಹ ಪಂಚ ಗ್ಯಾರಂಟಿ ಸಮಿತಿಯ ಈ ಸಭೆಯಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರೇ, ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರೇ, ಪುರಸಭೆಯ ಗೌರವಾನ್ವಿತ ಪದಾಧಿಕಾರಿಗಳೇ ಮತ್ತು ಪಂಚ ಗ್ಯಾರಂಟಿ ಸಮಿತಿಯ ಸರ್ವ ಸದಸ್ಯರುಗಳೇ, ಹಾಗೆ ಎಲ್ಲ ಇಲಾಖೆಯ ಅಧಿಕಾರಿ ಸ್ನೇಹಿತರೆ ಮತ್ತು.
ಕಾರ್ಯ ಬರದೇ ಇದ್ರೆ ಅದು ಯೋಜನೆ ಆಗೋದಿಲ್ಲ, ಅದು ಅರ್ಧ ಯೋಜನೆ ಆಗತ್ತೆ ಅನ್ನುವಂಥ ಅಭಿಪ್ರಾಯ ನಮ್ದೆಲ್ಲರದು. ಆ ಯೋಜನೆ.